ಗೌತಮಪುರ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷ ಹಾಗೂ ಸದಸ್ಯರಿಂದ ಗ್ರಾಮ ಪಂಚಾಯಿತಿ ಮುಂಭಾಗ ದಿಢೀರ್ ಧರಣಿ ಯಾಕೆ ಗೊತ್ತೇ? ಗೌತಮಪುರ ಹಾಗೂ ಆನಂದಪುರ ಸುತ್ತಮುತ್ತಲಿನ ಒಟ್ಟು 7 ಗ್ರಾಮ ಪಂಚಾಯಿತಿಯಲ್ಲಿ ಕುಡಿಯುವ ನೀರಿನಲ್ಲಿ ವಿಷಯುಕ್ತ ಔಷಧ ಸೇರಿರುವ ಸಂಖ್ಯೆ.
ಕುಡಿಯುವ ನೀರು ಯೋಜನೆಗೆ ಧಿಕ್ಕಾರ, ಧಿಕ್ಕಾರ.
ಸಮರ್ಪಕ ವಿದ್ಯುತ್ ನೀಡದ ಸರ್ಕಾರಕ್ಕೆ ಸಮರ್ಪಕ ವಿದ್ಯುತ್ ನೀಡದ ಸರ್ಕಾರಕ್ಕೆ ತಾಲೂಕು ಆಡಳಿತಕ್ಕೆ
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ಬಹುಗ್ರಾಮ ಕುಡಿಯುವ ನೀರು ಯೋಜನೆಗೆ ಕರೆಂಟ್ ಸಪ್ಲೈ ಕೊಡದಿದ್ದ ಅಧಿಕಾರಿಗಳಿಗೆ
ಧಿಕ್ಕಾರ, ಧಿಕ್ಕಾರ.
ಸರ್ಕಾರಗಳು ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ ಹಾಗೂ ಜಲಜೀವನ ಮಿಷನ್ ಅಡಿಯಲ್ಲಿ ಹಲವು ಕೋಟಿ ರೂಪಾಯಿಗಳಲ್ಲಿ ಆನಂದಪುರ ಹೋಬಳಿ ವ್ಯಾಪ್ತಿಯ ಅಂಬ್ಲಿಗೊಳದ ಜಲಾಶಯದ ನೀರು ಶುದ್ಧೀಕರಣ ಘಟಕದಲ್ಲಿ ಶುದ್ಧೀಕರಿಸಿ ನಂತರ 7 ಗ್ರಾಮ ಪಂಚಾಯಿತಿಯ 127 ಗ್ರಾಮಗಳ ಪ್ರತಿಯೊಂದು ಮನೆ ಮನೆಗೂ ದಿನದ 24 ಗಂಟೆಗಳ ಕಾಲ ಶುದ್ಧ ಕುಡಿಯುವ ನೀರನ್ನು ಪೂರೈಸಬೇಕೆಂಬ ಉದ್ದೇಶದಿಂದ ಸರ್ಕಾರ ಘಟಕಗಳನ್ನು ತೆರೆದಿದೆ. ಜಲಾಶಯದ ಅಕ್ಕಪಕ್ಕದಲ್ಲಿರುವ ರೈತರು ತಮ್ಮ ಬೆಳೆಗೆ ಗೊಬ್ಬರದ ಹಾಗೂ ವಿಷದ ಔಷಧಿ ಸಿಂಪಡಿಸುವುದರ ಮೂಲಕ ಆ ಔಷಧಿ ನೇರವಾಗಿ ಜಲಾಶಯ ಸೇರುತ್ತಿದೆ ಎಂದು ಧರಣಿ ನಿರತರು ಮಾತನಾಡಿದರು. ಹಾಗೂ ನಿರಂತರವಾಗಿ ಕರೆಂಟನ್ನು ನೀಡಬೇಕು ಎಂದು ಧರಣಿ ನಿರತರು ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರಾದ ಪರಮೇಶ್ ಕಣ್ಣೂರು ಮಾತನಾಡಿದರು.
ಎಲ್ರಿಗೂ ನಮಸ್ಕಾರ. ಈ ದಿನ ಕುಡಿಯುವ ನೀರಿನ ಸಮಸ್ಯೆಯಿಂದ ಬಹುಗ್ರಾಮ ಕುಡಿಯುವ ನೀರಿಗೆ ಕರೆಕ್ಟಾಗಿ ಹಿಂದಿನ ಶಾಸಕರಾದಂಥ ಹಾಲಪ್ಪನವರ ಅವಧಿಯಲ್ಲಿ ಎಕ್ಸ್ಪ್ರೆಸ್ ಲೈನ್ ಅಂತ ಒಂದು ಸಪ್ರೇಟ್ ಸರ್ಕಾರದಿಂದ ಸಪ್ರೇಟ್ ಫಿಲ್ಟರ್ ತರಿಸಿ ಸೀದಾ ಅನಂತಪುರದಿಂದ ಹೊಸೂರವರೆಗೂ ಯಾವುದೇ ಕಲೆಕ್ಷನ್ ಇಲ್ದೇ ಎಕ್ಸ್ಪ್ರೆಸ್ ಲೈನ್ ಮಾಡಿ 127 ಹಳ್ಳಿಗೆ 24 ಗಂಟೆ ನೀರು ಕೊಡಬೇಕನ್ನೋ ಉದ್ದೇಶಕ್ಕೆ ಒಂದು ಬಹುಗ್ರಾಮ ಕುಡಿಯೋ ನೀರು ಯೋಜನೆ ಅಂತ ದೊಡ್ಡ ಯೋಜನೆಯನ್ನು ಮಾಡ್ಕೊಂಡು ಅದಕ್ಕೆ ಸರಿಯಾದ ರೀತಿ ಕರೆಂಟನ್ನು ಇವತ್ತು ಕೊಡೋಕ್ಕಾಗ್ತಾ ಇಲ್ಲ. ಕೊಡೋಕ್ಕಾಗದೇ ಇಲ್ಲದ ಕಾರಣ ಕುಡಿಯೋ ನೀರಿನ ವ್ಯವಸ್ಥೆಯಲ್ಲೂ ವ್ಯತ್ಯಯ ಆಗ್ತಾಯಿದೆ. ನಾವು ಅದನ್ನು ಸಮರ್ಪಕವಾದ ಅದು ಸಂಬಂಧಪಟ್ಟ ಅಧಿಕಾರಿಗಳನ್ನ ಕೇಳಿದಾಗ ಸರ್ಕಾರದಿಂದ ನಿಮಗೆ ವ್ಯವಸ್ಥೆ ಸರಿ ಇಲ್ಲ ಅಂತ ಇವತ್ತು ಉಡಾಫೆ ಉತ್ತರ ಕೊಡ್ತಾ ಇದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳಿಗೆ CS ಇಂದನೂ ಜಿಲ್ಲಾ ಪಂಚಾಯತಿಯಿಂದನೂ ಆದೇಶ ಬಂದಿದೆ, ಕರೆಂಟ್ ನಿರಂತರವಾಗಿ ಕೊಡ್ರಿ, ಅದಕ್ಕೆ ಸಮರ್ಪಕವಾಗಿ ಕೊಡ್ರಿ ಅಂತ. ಆದರೂ ಇವ್ರು ಕೊಡ್ತಾ ಇಲ್ಲ. ಶಾಸಕರು ಆದೇಶ ಮಾಡಿದಾರಂತ ಮಾಹಿತಿ ಇದೆ, ಆದರೂ ಕೊಡ್ತಾ ಇಲ್ಲ. ಇವ್ರು ಯಾವ ಥರ ಅಧಿಕಾರಿಗಳು ಅಂತ ನಮಗೆ ಇನ್ನೂ ಗೊತ್ತಾಗ್ತಾ ಇಲ್ಲ. ನಾವು ಎಷ್ಟೇ ಬೇಡಿಕೆ ಇಟ್ಟರು ಅವರು ನಮಗೆ ಸ್ಪಂದಿಸ್ತಾ ಇಲ್ಲ. ಆದ ಕಾರಣ ಇವತ್ತು ನಾವು ಇಲ್ಲಿ ಧರಣಿಯನ್ನು ಮಾಡ್ತಾ ಇದ್ದೀವಿ. ಅಧಿಕಾರಿಗಳು ಬರೋ ತನಕ ನಾವು ಇಲ್ಲಿಂದ ಹೋಗಲ್ಲ ಅಂತ ಹೇಳಿ ಈಗಾಗಲೇ ಅಧಿಕಾರಿಗಳು ಬಂದಿದ್ದಾರೆ, ಮಾಹಿತಿನೂ ಕೊಡ್ತಾ ಇದ್ದಾರೆ ನಮಗೆ. ಈಗ ಅವರು ಮಾತಾಡ್ತಾರೆ ನಿಮ್ಮ ಹತ್ರ. ಈಗ ನಮ್ಮ ಉಪಾಧ್ಯಕ್ಷರು ಅದೇ ಥರ ಈಗ ಮಾತಾಡ್ತಾರೆ, ಉಪಾಧ್ಯಕ್ಷರು ಮಾತಾಡ್ತಾರೆ. ಆಮೇಲೆ ಈಗ ಬೈರಾಪುರ ಗ್ರಾಮದಾಗೆ ಏನಾಗಿದೆ ಅಂದರೆ, ಕುಡಿಯೋ ನೀರಿನ ಡ್ಯಾಮ್ ಹತ್ರ ರೈತರು ಡ್ಯಾಮಿನ ಪಕ್ಕನೇ ರೈತರು
ಡ್ಯಾಮಿಗೆ, ಡ್ಯಾಮಲ್ಲೇ.
ಡ್ಯಾಮಲ್ಲೇ.
ಕಾರ್ಗದ್ದೆ ಮಾಡಿದ್ದಾರೆ. ಕಾರ್ಗದ್ದೆ ಮಾಡ್ಕೊಂಡು ಕಾರ್ಗದ್ದೆಗೆ ಬಳಸ್ತಕ್ಕಂಥ ಕೀಟನಾಶಕ ಅಂದರೆ ಕಳೆನಾಶಕ ಮತ್ತು ಔಷಧಿ ಕುಡಿಯೋ ನೀರನ್ನು ಸೇರ್ತೈತಿ, ಗೊಬ್ಬರ ಮತ್ತೆ ಕುಡಿಯೋ ನೀರು ಸೇರಿ ಜನರಿಗೆ ವಿಪರೀತವಾಗಿ ಕಾಯಿಲೆ ಕಸಲೆಗಳು ಬರುವ ನಿರೀಕ್ಷೆ ಇದೆ.
ಗೊಬ್ಬರ ಗೊಬ್ಬರ
ಹಾಗಿದ್ದು
ಬಂದಿದೆ.
ಈಗ ಕಾಯಿಲೆ ಬಂದಿದೆ, ಗಂಟ್ಲು ಗಂಟ್ಲು ಕೆರೆತ ಬರ್ತಾ ಇದೆ ಈಗ.
ಕಾಯಿಲೆ ಬಂದಿದೆ. ಆದರೂ ಸಂಬಂಧಪಟ್ಟ AC ಅವರಾಗಲಿ, ತಹಶೀಲ್ದಾರ್ ಆಗಲಿ, ಅಧಿಕಾರಿಗಳಾಗಲಿ ಇವತ್ತು ಅಲ್ಲೇನೂ ನೋಡ್ತಾ ಇಲ್ಲ. ಇದಕ್ಕೂ ನಮ್ಮ ವಿರೋಧ ಇದೆ. ಕುಡಿಯೋ ನೀರು ಯೋಜನೆ ಆಗಿರೋದ್ರಿಂದ ಅಲ್ಲಿ ಯಾರು ಕೀಟನಾಶಕ ಬಳಸಬಾರ್ದು, ಅಲ್ಲಿ ಕಾರ್ಗದ್ದೆನೂ ಮಾಡಬಾರ್ದು, ನೀರಿಗೆ ತೊಂದರೆ ಆಗ್ತಾ ಇದೆ. ಇದನ್ನ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಅದು ನಿಲ್ಲಿಸಿ ಅದನ್ನ ಒಳ್ಳೆ ರೀತಿ ಅದಕ್ಕೆ ದಾರಿ ಮಾಡ್ಕೊಡ್ಬೇಕಂತ ಈ ಮೂಲಕ ಕೇಳ್ತೀವಿ. ಉಪಾಧ್ಯಕ್ಷರು ಮಾತಾಡ್ತಾರೆ.
15-20 ಸಾವಿರ ಜನ.
ಗ್ರಾಮ ಪಂಚಾಯತ್ ಸದಸ್ಯರ ಸಾಮಾನ್ಯ ಸಭೆಯ ನಂತರ ಧರಣಿಯಲ್ಲಿ ಪಾಲ್ಗೊಂಡು ಮಾತನಾಡಿದ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಅಶೋಕ್ ಎನ್.ಇ. ನರಸೀಪುರ.
ನಮಸ್ಕಾರ. ನಮ್ಮ ಸಹೋದ್ಯೋಗಿ ಪಂಚಾಯತಿ ಸದಸ್ಯರಾದ ಪರಮೇಶ್ ಅವರು ಹೇಳ್ದಾಗೆ 2021-22ನೇ ಸಾಲಿನಲ್ಲಿ ಬಹುಗ್ರಾಮ ಯೋಜನೆ ತುಂಬ ಉಪಯುಕ್ತವಾಗಿ 127 ಹಳ್ಳಿಗೆ 24/7 ನೀರು ಕೊಡ್ಬೇಕಂತಕ್ಕಂಥ ಒಂದು ಯೋಜನೆ ಇಟ್ಕೊಂಡು ಹಿಂದಿನ ಒಂದು ಸರ್ಕಾರ ಉತ್ತಮವಾದ ಒಂದು ಮಹತ್ವಾಕಾಂಕ್ಷಿ ಯೋಜನೆಯನ್ನು ಕಾರ್ಯಗತಗೊಳಿಸಿ ಅದನ್ನು ಯಶಸ್ವಿಯಾಗೂ ಕೂಡ ನಡೆದಿತ್ತು. ಈಗ ಕಳೆದ 2 ತಿಂಗಳಿಂದ ಕರೆಂಟಿನ ಒಂದು ಈ ಕಣ್ಣ ಮುಚ್ಚಾಲನೆಯಿಂದ ಬಹುಗ್ರಾಮ ಕುಡಿಯುವ ನೀರಿನಿಗೆ ಅನಂತಪುರದಿಂದ ಫಿಲ್ಟ್ರು ಏನು ಒಂದು ಪ್ರತ್ಯೇಕವಾಗಿ ಒಂದು ಫಿಲ್ಟ್ರನ್ನು ಅಲ್ಲಿ ನಿರ್ಮಾಣ ಮಾಡಿ ಯಾವುದೇ ರೀತಿಯ ಮದ್ಯ ಯಾವುದೇ ರೈತರಿಗಾಗಲಿ ಯಾವುದೇ ಒಂದು ಇದಕ್ಕೆ ಕನೆಕ್ಟ್ ಕೊಡ್ದೇನೆ 24/7 ಕರೆಂಟ್ ಕೊಡ್ಬೇಕಂತಕ್ಕಂಥ ಒಂದು ಯೋಜನೆಯ ಉದ್ದೇಶ ಇದ್ದರೂ ಕೂಡ ಇವತ್ತು ಅರ್ಧ ಗಂಟೆ ಕರೆಂಟ್ ಕೊಡೋದು, ಒಂದು ತಾಸು ಕೊಡೋದು, 10 ನಿಮಿಷ ಕೊಡೋದು, ಈ ಒಂದು ಅವೈಜ್ಞಾನಿಕವಾಗಿ ಕರೆಂಟನ್ನು ಕೊಡೋದ್ರಿಂದ ಅಲ್ಲಿ ನಿರ್ವಹಿಸ್ತಕ್ಕಂಥ ಒಂದು ನೀರುಗಂಟೆಗಳಿಗೂ ಮತ್ತು ನೀರು ಸರಬರಾಜು ಮಾಡ್ತಕ್ಕಂಥ ಇಲಾಖೆಯ ಸಿಬ್ಬಂದಿಗಳಿಗೂ ಭಾರಿ ತೊಂದರೆ ಆಗ್ತಾ ಇದೆ. ಅದನ್ನು ಮನಗಂಡು ಇಲ್ಲಿ ಏನಾಗಿದೆ ಅಂದರೆ, ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ ದೊಡ್ಡದಾಗಿದೆ, ಆದರೂ ಅಲ್ಲಿ ಆ ನೀರಿನ ಸಮಸ್ಯೆಗಳು ಬರ್ತಕ್ಕಂಥದ್ದು ಸ್ಥಳೀಯ ಪಂಚಾಯಿತಿಯ ಆ ವಾರ್ಡಿನ ಸದಸ್ಯರಿಗೆ ಬರುತ್ತೆ. ನಾವು ಅದನ್ನು ಮೇಲೆ ಅಧಿಕಾರಿಗಳಿಗೆ ಅಥವಾ ನಮ್ಮ SO ಮತ್ತು AW ಇವರಿಗೆಲ್ಲರಿಗೂ ನಾವು ಕಾಂಟ್ಯಾಕ್ಟ್ ಮಾಡಿದಾಗ ಕರೆಂಟಿನ ಸಮಸ್ಯೆನೇ ಹೇಳ್ತಾ ಇದ್ದಾರೆ. ಯಾಕೆ ಇದೊಂದು ಈಗ 2-3 ತಿಂಗಳಿಂದ ಈ ಒಂದು ಉದ್ಭವ ಆಯಿತು, ಈ ಒಂದು ಯಾರು ಈ ಒಂದು ಇಂಥ ಒಂದು ಯೋಜನೆಯನ್ನು ಕಾರ್ಯಪ್ರವೃತ್ತವಾಗಿ ಉತ್ತಮವಾಗಿ ನೀರನ್ನು ಸರಬರಾಜು ಮಾಡಲಿಕ್ಕೆ ಈ ಸರ್ಕಾರ ಏನು ಮಾಡ್ತಾ ಇದೆ, ಇಲ್ಲಿ ನಮ್ಮ ತಾಲೂಕು ಆಡಳಿತ ಏನು ಮಾಡ್ತಾ ಇದೆ, ಇಷ್ಟು ನಾವು ಪರಿಪೃತವಾಗಿ ಪ್ರತಿ ಮೀಟಿಂಗಲ್ಲೂ ಸಾಮಾನ್ಯ ಸಭೆಯಲ್ಲಿ PDOಗೆ ಇದು ನಮ್ಮ ಗೌತಮಪುರ ಪಂಚಾಯಿತಿ ಇದು ಒಂದೇ ಸಂಬಂಧ ಅಲ್ಲ, ಇಡೀ 7 ಪಂಚಾಯಿತಿ ಬರುತ್ತೆ. ಆನಂದಪುರ, ಎಡಹಳ್ಳಿ, ಆಚಾಪುರ ಮತ್ತು ಬರೂರು ಪಂಚಾಯಿತಿವರೆಗೂ ಪಕ್ಕದ ನಮ್ಮ ಹಿರೇಬುಲ್ಗುಂಜಿ ಮತ್ತು ತ್ಯಾಗರ್ತಿ ಇವೆಲ್ಲ ಪಂಚಾಯಿತಿಗಳಿಗೂ ಕೂಡ ಈ ನಮ್ಮ ಬಹುಗ್ರಾಮ ಯೋಜನೆ ಅಂಬ್ಲಿಗೋಳದಲ್ಲಿ ನಿರ್ಮಾಣ ಮಾಡಿದೆ. ಆ ನೀರೇ ಎಲ್ಲ ಒಂದು ಪಂಚಾಯಿತಿಗೂ ಸರಬರಾಜು ಆಗಬೇಕು. ಕೇವಲ 1 ಗಂಟೆ 2 ಗಂಟೆ ನೀರು ಕರೆಂಟ್ ಕೊಟ್ಟರೆ ಹೇಗೆ ನೀರು ಸರಬರಾಜು ಮಾಡ್ತಾರೆ?
120 ಹಳ್ಳಿ ಕೊಡ್ಬೇಕು.
127 ಹಳ್ಳಿಗೆ ಇದನ್ನ ನೀರು ಸಪ್ಲೈ ಮಾಡಬೇಕು.
27.
ಮತ್ತೆ 37 ಟ್ಯಾಂಕ್, ಓವರ್ ಹೆಡ್ ಟ್ಯಾಂಕ್ ಅದಾವ, ಅವೆಲ್ಲವಕ್ಕೂ ಕೂಡ ನೀರು ಸಪ್ಲೈ ಹಾಕಬೇಕು. ಈ ಒಂದು ಏನು ಅಧಿಕಾರಿಗಳು ಇನ್ನು ಕೆಲವೇ ಇನ್ನು 2-3 ದಿವಸದಲ್ಲಿ ಸರಿ ಮಾಡಲಿಲ್ಲ ಅಂದ್ರೆ ನಾವು ತಾಲೂಕು ಆಡಳಿತದ ವಿರುದ್ಧ, ತಾಲೂಕ್ ಏನು ಆಡಳಿತಾಧಿಕಾರಿಗಳ ವಿರುದ್ಧ, ತಾಲೂಕು ಪಂಚಾಯಿತಿ ಅಥವಾ ತಾಲೂಕು ಏನು AC office ಎದುರುಗಡೆ ನಾವು ಧರಣಿ ಕೂರೋದ್ರಲ್ಲಿ ಎರಡು ಮಾತಿಲ್ಲ. ಯಾಕಂದ್ರೆ ಈಗ ನಮಗೆ SO ಬಂದಿದ್ದಾರೆ, ಇಲ್ಲೇ ಬಂದಿದ್ದಾರೆ. ಅವ್ರೇನು ಹೇಳ್ತಿದ್ದಾರೆ, ಸರಿಯಾಗಿ ನಮಗೆ ಈ ಏನು ಕೆಳಗೆ ತ್ಯಾಗರ್ತಿ ಗ್ರಿಡ್ ಓಪನ್ ಆಗದೆ ಇರೋದ್ರಿಂದ ನಮಗೆ ಸಮಸ್ಯೆ ಆಗ್ತೈತೆ ಅಂತೇಳಿ ಅದನ್ನ ಅವರು ಮೇಲಾಧಿಕಾರಿಗಳಿಗೆ ತಿಳಿಸಿದ್ದಾರೆ, ಅವ್ರು ಕೆಲಸ ಮಾಡಿದ್ದಾರೆ. ಆದ್ರೆ ಎಲ್ಲ ಒಂದ್ ಕಡೆ ಈ ತಾಲೂಕು ಆಡಳಿತ ಗೊತ್ತಿದ್ರು ಕೂಡ ಈ ವಿಷಯ ಪ್ರತಿಯೊಬ್ಬರಿಗೂ ಗೊತ್ತಿದೆ, ಎಲ್ಲರ ಮನೆಗೂ ಆ ನೀರನ್ನೇ ಯೂಸ್ ಮಾಡೋದ್ರಿಂದ
ಈ 5 ವರ್ಷ ಬರೋ ಸಮಸ್ಯೆ ಈಗ ಬರ್ತೈತೆ.
ಇದನ್ನ ಯಾಕೆ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ ಅನ್ನೋದು ನಮಗೆ. ಯಾಕಂದ್ರೆ MLA ಕೂಡ ಇದು ಸಂಬಂಧಪಟ್ಟ ಅಧಿಕಾರಿಗಳನ್ನ ತುರ್ತು ಈ ಒಂದು ಏನ್ ಇನ್ನೂ 3 ತಿಂಗಳಿದೆ ಬೇಸಿಗೆ, ಬಹಳ ನೀರಿನ ಅಭಾವ ಆಗೋದ್ರಿಂದ, ಯಾಕಂದ್ರೆ ಬೋರ್ವೆಲ್ ಎಲ್ಲ ನೀರು ಕಡಿಮೆ ಆಗಿದೆ, ಇದನ್ನ ಕೂಡಲೇ ಎಲ್ಲ ನಮ್ಮ 7 ಪಂಚಾಯತಿಗೂ ಸಮಗ್ರವಾಗಿ ನೀರು ಕೊಡಬೇಕಂದ್ರೆ 24 ಅವರ್ ಏನು ಬಹುಗ್ರಾಮ ಯೋಜನೆಯ ಹೆಡ್ ವಾಟರ್ ಸಪ್ಲೈ ಇದೆ, ಅಲ್ಲಿಗೆ ಕರೆಂಟ್ ಸಪ್ಲೈ ಮಾಡಿದ್ರೆ ಖಂಡಿತ ನೀರು ಕೊಡ್ತೀವಿ ಅಂತ ಅವರು ಇಲಾಖೆಯ ಅಧಿಕಾರಿಗಳು ಹೇಳ್ತಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಈ ತಾಲೂಕು ಆಡಳಿತ ನಡೆಸ್ತಕ್ಕಂಥವ್ರು ಶೀಘ್ರವಾಗಿ ಅವರಿಗೆ ಆದೇಶ ಮಾಡಬೇಕು. ಆದೇಶ ಮಾಡೋದು ಒಂದೇ ಅಲ್ಲ, ಆ ಕಾರ್ಯಪ್ರವೃತ್ತವಾಗಿ ಯಾವುದೇ ಬೇರೆ ಯಾವುದಕ್ಕೂ ಮಧ್ಯ ಏನಾದ್ರು ಕರೆಂಟ್ ಕೊಟ್ಟಿದ್ರೆ ಅದನ್ನೆಲ್ಲ ಡಿಸ್ಕನೆಕ್ಟ್ ಮಾಡಿ ಬಹುಗ್ರಾಮ ನೀರಿಗೆ ಏನು ಪ್ರತ್ಯೇಕ ಲೈನ್ ಮಾಡಿದ್ದಾರೆ ಅದನ್ನ ವ್ಯವಸ್ಥಿತವಾಗಿ 24 ಅವರ್ ಕರೆಂಟ್ ಕೊಟ್ಟರೆ ಮಾತ್ರ ಈ ಯೋಜನೆ ಸಕ್ಸಸ್ ಆಗೋದ್ರಲ್ಲಿ ಎರಡು ಮಾತಿಲ್ಲ. ಇಲ್ಲಾಂದ್ರೆ ತುಂಬಾ ಮುಂದಿನ ದಿನಗಳಲ್ಲಿ 3 ತಿಂಗಳಲ್ಲಿ ಭಾರಿ ಕಷ್ಟ ಆಗುತ್ತೆ. ಇದನ್ನ ಎಚ್ಚೆತ್ಕೊಂಡು ತಾಲೂಕು ಆಡಳಿತ ನಾವು ಯಾರನ್ನೂ ದೂರಣೆ ಮಾಡಕ್ ಹೋಗಲ್ಲ. ಯಾಕಂದ್ರೆ ನಮಗೆಲ್ಲ ಒಂದ್ ಕಡೆ ಈಗ ನಮ್ಮ ಪಂಚಾಯತಿ ಮೆಂಬರ್ಗಳು ನಾವು ಎಲ್ಲ ಗ್ರಾಮದಲ್ಲಿ ಸಿಗೋದು, ಯಾರು ಶಾಸಕರು ಸಿಗಲ್ಲ, MPಗಳು ಸಿಗಲ್ಲ, ಯಾರು ಸಿಗೋದಿಲ್ಲ. ಇದು ನಮಗೆ ಮನ ನೊಂದ್ಕೊಂಡು ಇವತ್ತು ನಾವು ಧರಣಿ ಹೂಡೋಣ ಅಂತೇಳಿ ನಮ್ಮೆಲ್ಲ ಸರ್ವ ಸದಸ್ಯರು ತೀರ್ಮಾನ ಸಾಮಾನ್ಯ ಸಭೆಯಲ್ಲಿ ತಗೊಂಡು ಅದಕ್ಕೆ ನಮ್ಮ SO ಹೋಗ್ಬಿಟ್ಟು ಈ ಸ್ಥಳಕ್ಕೆ ಬಂದಿದ್ದಾರೆ. ಅವರು ಇದನ್ನ ಸಾಧಕ ಬಾಧಕಗಳನ್ನ ತಮ್ಮ ಮುಖೇನ ಮಾಧ್ಯಮ ಮುಖೇನ ತಿಳಿಸ್ಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಇದು ನಿನ್ನ ಕೇವಲ 2 ದಿವಸದಲ್ಲಿ ಬಗೆಹರಿಲಿಲ್ಲ ಅಂದ್ರೆ ನಾವು ಇದನ್ನ ಎಲ್ಲ 7 ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸರ್ವ ಸದಸ್ಯರುಗಳನ್ನ ತಗೊಂಡು ಮತ್ತು ರೈತರನ್ನು ತಗೊಂಡು ನಾವು ತಾಲೂಕು ಆಡಳಿತ ವಿಕಾಸಸೌಧಕ್ಕೆ ಮುತ್ತಿಗೆ ಹಾಕ್ತೀವಿ ಅಂತಕ್ಕಂಥ ಈ ಸಂದರ್ಭದಲ್ಲಿ ನಾನು ನಮ್ಮೆಲ್ಲ ಪಂಚಾಯಿತಿಯ ಸದಸ್ಯರು ಮತ್ತು ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲ ಒಂದು ತೀರ್ಮಾನ ತಗೊಂಡಿವಂತೆ ಈ ಸಂದರ್ಭದಲ್ಲಿ ಹೇಳ್ತಾ ನನಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ರಿಗೂ ವಂದಿಸ್ತಾ ನನ್ನ ಮಾತು ಮುಗಿಸ್ತೀನಿ.
ನೀರಾವರಿ.
ಮೊನ್ನೆ ಬಂದಿದ್ದ ಮಾಹಿತಿ, ಡ್ಯಾಮು ನಮಗೆ ನಮ್ಮ ಇಲಾಖೆ ಸೇರಲ್ಲ, ಕುಡಿಯೋ ನೀರಿನ ಮಾತ್ರ ನಮ್ಮ ಇಲಾಖೆ ಸೇರೋದು. ಆ ಕುಡಿಯೋ ನೀರು ಕಲುಷಿತ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ನಾವೀಗ ಮಾಡ್ತಕ್ಕಂಥ ರೈತರಿಗೆ ಸಂಬಂಧಪಟ್ಟ AC ಅವ್ರಿಗೆ ಸಂಬಂಧಪಡ್ತದೋ, AC ಅವರು ಮತ್ತು ತಹಶೀಲ್ದಾರ್ ಎರಡೂ ಜನ ಸೇರಿಕೊಂಡು ಜಂಟಿ ಕಾರ್ಯಾಚರಣೆ ಮಾಡಿ ಆ ರೈತರಿಗೆಲ್ಲ ಸ್ಥಳ ಪರಿಶೀಲನೆ ಮಾಡಿ ಯಾರು ರೈತರು ಮಾಡಿದರೆ ಅವ್ರಿಗೆ ನೋಟಿಸ್ ಮಾಡಬೇಕಾಗಿದ್ದು ತಾಲೂಕು ಆಡಳಿತ. ಈಗ ಇಡೀ 127 ಹಳ್ಳಿಗೂ ನೀರು ಕುಡಿತಾ ಇದ್ದಾರೆ. ಅದನ್ನು ನಾಳೆ ದಿನ ದೊಡ್ಡ ಸಮಸ್ಯೆ ಆಗಬಾರ್ದು ಅನ್ನೋ ಉದ್ದೇಶಕ್ಕಾಗಿ ಇವತ್ತೇ ಪ್ರಾರಂಭಿಕ ಹಂತದಲ್ಲಿ ಎಚ್ಚೆತ್ಕೋಬೇಕು ತಾಲೂಕು ಆಡಳಿತ. ಎಚ್ಚೆತ್ಕಿಲ್ಲ ಅಂದ್ರೆ ಮುಂದೊಂದು ದಿನ ಇದ್ರ
ಗ್ರಾಮ ಪಂಚಾಯತ್ ಸದಸ್ಯ ಶಿವಕುಮಾರ್ ಅವರು ಮಾತನಾಡಿದ್ದು ಹೀಗೆ.
ಗ್ರಾಮ ಮತ್ತು ಗೌತಮಪುರ ಗ್ರಾಮದಲ್ಲಿ ಬಹುಗ್ರಾಮ ಯೋಜನೆ ಅಡಿಯಲ್ಲಿ JJMನ ಅಡಿಯಲ್ಲಿ ಗೌತಮಪುರಕ್ಕೆ 24 ಅವರ್ 24 ಗಂಟೆ ನೀರನ್ನು ಕೊಡಬೇಕಂತ ಒಂದು ಕಾರ್ಯಕ್ರಮ ಆಗಿದೆ. ಮಾನ್ಯ ಶಾಸಕರು ಬಂದು ಅದನ್ನು ಪೂಜೆ ಮಾಡಿ ಉದ್ಘಾಟನೆಯನ್ನು ಮಾಡಿ ನೆರವೇರಿಸಿ ಹೋಗಿದ್ದಾರೆ. ಈಗ ಗೌತಮಪುರದಲ್ಲಿ 5ರಿಂದ 10 ನಿಮಿಷ ನೀರು ಬಿಡೋಕೆ ಆಗ್ತಾ ಇಲ್ಲ ನಮಗೆ. ಆ ಥರ ನೀರಿನ ಸಮಸ್ಯೆ ಆಗ್ತಾ ಇದೆ. ಇದು ನಾವು ಎಲ್ಲ ಮಾಧ್ಯಮದಲ್ಲೂ ನೋಡಿದ್ದಾರೆ. ಗೌತಮಪುರ ಗ್ರಾಮ ಜಿಲ್ಲೆಯಲ್ಲಿ ನಂಬರ್ 1 ಗ್ರಾಮ. ಗೌತಮಪುರ ಗ್ರಾಮ ಪಂಚಾಯಿತಿಯಲ್ಲಿ 24 ಗಂಟೆ ನೀರು ಕೊಡ್ತಾ ಇದೀವಿ ಅಂತ ಹೇಳ್ತಾ ಇದೀವಿ. ಇಲ್ಲಿ ನೋಡಿದ್ರೆ ಸಮಸ್ಯೆಗಳು ಭಾಳ ಇದೆ. 5ರಿಂದ 10 ನಿಮಿಷ ಮಾತ್ರ ನೀರು ಬಿಡ್ತಾ ಇದೀವಿ ನಾವು. ಈ ಥರಗಳ ಸಮಸ್ಯೆ ಇದೆ. ಹಾಗಾಗಿ ಮೇಲಿನ ಅಧಿಕಾರಿಗಳು ಸಮರ್ಪಕವಾಗಿ ವಿದ್ಯುತ್ತನ್ನು ಕೊಡಬೇಕಂತ ಕೇಳ್ಕೊಳ್ತಾರೆ.
ಧರಣಿಯಲ್ಲಿ ಭಾಗವಹಿಸಿದ್ದ ಬೂದ್ಯಪ್ಪ ಹೊಸಕೊಪ್ಪ ಗ್ರಾಮ ಪಂಚಾಯತ್ ಸದಸ್ಯರು ಮಾತನಾಡಿ,
ಈ ಒಂದು ಸಭೆಗೆ ಆಗಮಿಸಿದ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರಿಗೂ ವಂದಿಸ್ತಾ ಹಾಗೂ ನಮ್ಮ ಎಸ್ಒಗೂ ವಂದಿಸ್ತಾ, ಈ ಬೈರಾಪುರದಲ್ಲಿ ಕುಡಿಯೋ ನೀರು ಅಂತ ಮಾಡಿದ್ದಾರೆ. ಆ ಕುಡಿಯೋ ನೀರಿನ ಸಮಸ್ಯೆ ಏನಾಗಿದೆ ಅಂದರೆ, ಒಂದು 50 ಎಕರೆಯಷ್ಟು, 60ರಿಂದ 100 ಎಕರೆಯಷ್ಟು ಬರೀ ಜಮೀನು ಮಾಡಿದ್ದಾರೆ. ಕಾರ್ಗದ್ದೆ ನೀರಿಂದ ಬಳಸ್ಕೊಂಡು ಮಾಡ್ತಾ ಇದ್ದಾರೆ. ಅಲ್ಲಿ ಬರೀ ಕೆಮಿಕಲ್ ಹಾಕೋದು, ಬರೀ ಕೆಮಿಕಲ್ ಅಂದರೆ ಗೊಬ್ಬರ ಮತ್ತು ಔಷಧಿ, ಕೀಟನಾಶಕ, ಕಳೆನಾಶಕ, ಇದನ್ನು ಸುಮಾರು 127 ಹಳ್ಳಿನೂ ಕುಡಿಯೋ ನೀರಿದು. ಇಲ್ಲಿ ಏನಾಗಿದೆ, ಈಗ ಕಾಲರ ಬಂದು, ಆ ಬಂದು, ಮತ್ತೊಂದು ರೋಗ, ಮುಗಿದೊಂದು ರೋಗ, ಈ ಗಂಟಲು ನೋವು, ಬೈರಾಪುರ ಭಾಗದಲ್ಲಿ ಅಷ್ಟು ಈಗ ಗಂಟಲು ನೋವು ಅಂತಿದ್ದಾರೆ. ಈ ನೀರಿನ ಸಮಸ್ಯೆಯಿಂದಲೇ ಹಿಂಗೆ ಆಗ್ತಾ ಇದೆ. ಇದನ್ನು ಮುಖ್ಯವಾಗಿ ಇದನ್ನು ನೀವು ಹೈಲೈಟ್ ಮಾಡಿ ಇದನ್ನು ಬರೆದು ಸಮಸ್ಯೆನ ಬಗೆಹರಿಸ್ಬೇಕು ಅಂತ ತಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತೀವಿ.
ನೀವು ಅದಕ್ಕೆ ಅವ್ರಿಗೇನೋ ನೋಟಿಸ್ ಗಿಟಿಸ್ ಏನಾರು ಮಾಡಿದ್ದೀರಾ ಪಂಚಾಯತಿ?
ನೋಟಿಸ್ ಎಲ್ಲ ಮಾಡಿದೆ.
ಇಲ್ಲ, ನೋಟಿಸ್ ಮಾಡಿಲ್ಲ.
ಮಾಡಿದೆ.
ಧರಣಿ ನಡೆಸುತ್ತಿರುವ ಸ್ಥಳಕ್ಕೆ ಆನಂದಪುರದ ವಿದ್ಯುತ್ ಇಲಾಖೆಯ ಸಹಾಯಕ ಇಂಜಿನಿಯರ್ ಯೋಗೇಂದ್ರಪ್ಪ ಟಿ ಆಗಮಿಸಿ ಧರಣಿ ಕುಳಿತವರನ್ನುದ್ದೇಶಿಸಿ ಮಾತನಾಡಿದರು.
2 ವರ್ಷದಿಂದ ಹೊಸ ಲೈನ್ ಮಾಡ್ಕೊಂಡಿದ್ವಿ. 24 ಗಂಟೆ ಕರೆಂಟ್ ಕೊಡಬೇಕು ಅನ್ನೋದು ಉದ್ದೇಶ ಹೌದು. ಆದರೆ ಆನಂದಪುರದಲ್ಲಿ MESS ಅಲ್ಲಿ ನಮಗೆ ಫುಲ್ ಓವರ್ಲೋಡ್ ಆಗ್ತಾ ಇದೆ. ತ್ಯಾಗರ್ತಿ ಸ್ಟೇಷನ್ ಆಗ್ತಾ ಒಂದು ವರ್ಷ ಆಯಿತು. ಸ್ವಲ್ಪ ಸಾರ್ವಜನಿಕರಿಂದಲೇ ತಕರಾರು ಬಂದು ಕೆಲಸ ಕುಂಠಿತ ನಡೀತಾ ಇರೋದ್ರಿಂದ ನಮಗೆ ಇಲ್ಲಿ ಆನಂದಪುರದ ಮಲಂದೂರಿನ MESS ಮೇಲೆ ಇರುವಂಥ ಡಿಪೆಂಡೆನ್ಸ್ ಜಾಸ್ತಿ ಆಗಿದೆ. ಆ ಕಾರಣಕ್ಕಾಗಿಯೇ ನಾವು ಇಲ್ಲಿ ಲೋಡ್ ಶೆಡ್ಡಿಂಗ್ ಮಾಡುವಂಥದ್ದು ಎಲ್ಲ ಕಡೆ ನಡೀತಾ ಇದೆ. ಹಾಗೆ ಮತ್ತು ಇದು ಡ್ಯಾಮ್ ಹೊಸೂರು ನಮ್ಮ ಆನಂದಪುರದಿಂದ 20 ಕಿಲೋಮೀಟರ್ ದೂರದಲ್ಲಿರೋದ್ರಿಂದ ವೋಲ್ಟೇಜ್ ಪ್ರಾಬ್ಲಮ್ಮು ಆಗುತ್ತೆ. 20 ಕಿಲೋಮೀಟರ್ ಎಷ್ಟು ಡಿಸ್ಟೆನ್ಸ್ ಜಾಸ್ತಿ ಆಗುತ್ತೋ ನಮಗೆ ಅಷ್ಟು ವೋಲ್ಟೇಜ್ ಪ್ರಾಬ್ಲಮ್ಮು ಆಗ್ತಾಯಿದೆ. ಆ ಕಾರಣಕ್ಕೆ ನಿನ್ನೆ ಸ್ವಲ್ಪ ನಾವು ಕೆಪಾಸಿಟರ್ ಬ್ಯಾಂಕನ್ನು ಹಾಕಿ ವೋಲ್ಟೇಜ್ ಇಂಪ್ರೂವ್ ಮಾಡುವಂಥ ಪ್ರಯತ್ನ ಮಾಡಿದ್ದೀವಿ. ಇವತ್ತು ಸ್ವಲ್ಪ ಮಳೆನೂ ಹತ್ತಿರ ಬರ್ತಾ ಇರೋದ್ರಿಂದ ವೋಲ್ಟೇಜ್ ಇಂಪ್ರೂವ್ ಆಗುತ್ತೆ. ಬಟ್ ಇವರು ಕಂಟಿನ್ಯೂಸ್ ಸಪ್ಲೈ ಕೊಡಬೇಕು ಅಂತ ಹೇಳ್ತಾರೆ. ನಮಗೆ 6 ಫೀಡ್ರು ಅಲ್ಲಿಂದ MESS ಇಂದ ಇಲ್ಲಿವರೆಗೂ ಒಂದು 6 ಫೀಡ್ರು ಒಟ್ಟಿಗೆ ಬರ್ತವೆ. ಸೇಫ್ಟಿ ವಿಚಾರದಲ್ಲಿ ನಾವು ಒಂದು ಫೀಡ್ರು ಫಾಲ್ಟ್ ಆದಾಗಲೂ ಅದನ್ನು ಸಪ್ಲೈ ತೆಗಿಲೇಬೇಕಾಗುತ್ತೆ. ತೆಗೆದುಬಿಟ್ಟು ಮತ್ತೆ ರಿಪೇರಿ ಮಾಡಿ ಮತ್ತೆ ಕರೆಂಟ್ ಕೊಡಬೇಕಾಗುತ್ತೆ. ಆ ಟೈಮ್ನಲ್ಲಿ ಇವರಿಗೆ ಸ್ವಲ್ಪ ಸಮಸ್ಯೆ ಆಗುತ್ತೆ. ಅದು ಬಿಟ್ಟರೆ ಈಗ ಬೆಳಗ್ಗೆ 8 ಗಂಟೆಯಿಂದ 3 ಫೇಸ್ ಕೊಟ್ಟರೆ ಸಂಜೆ 6 ಗಂಟೆ ತನಕ 3 ಫೇಸ್ ಇದೆ. ರಾತ್ರಿ ಹೊತ್ತು ಕಂಟಿನ್ಯೂಸ್ ನಾವು 3 ಫೇಸ್ ಕೊಡೋಕೆ ತಯಾರಿದ್ದೀವಿ. ಬಟ್ ಅವರು ಓಡಿಸೋದು ವಾಟರ್ ಸಪ್ಲೈನ ರಾತ್ರಿ ಹೊತ್ತು ಯೂಸ್ ಮಾಡಲ್ಲ ಅಂತ ಹೇಳ್ತಾ ಇದ್ದಾರೆ. ಅವ್ರಿಗೆ ಯೂಸ್ ಮಾಡಿದ್ರೆ ನಾವು ರಾತ್ರಿ ಹೊತ್ತು ಕಂಪ್ಲೀಟ್ 3 ಫೇಸ್ ಸಪ್ಲೈ ಕೊಡ್ಬೋದು. ಹಾಗೆ ಈಗ ಸದ್ಯದ ಪರಿಸ್ಥಿತಿಯಲ್ಲಿ ತ್ಯಾಗರ್ತಿ ಒಂದು ಗ್ರಿಡ್ ಆಗೋ ತನಕ ಸದ್ಯದ ನಮ್ಮ ಆನಂದಪುರ ಹೋಬಳಿಯ ಸಮಸ್ಯೆ ಬಗೆಹರಿಯೋದು ಕಷ್ಟ ಅಂತ ಹೇಳಿ ನಮ್ಮ ಅಭಿಪ್ರಾಯ. ಈ ಒಂದು ಮಾಹಿತಿಯನ್ನು ಈಗಾಗಲೇ ಏನು ಹೇಳಿದ್ರೆ ನಮ್ಮ ಮೇಲಧಿಕಾರಿಗಳಿಗೆ ಗಮನಕ್ಕೂ ತರ್ತೀವಿ. ತಂದುಬಿಟ್ಟು ಆದಷ್ಟು ಬೇಗ ಬಗೆಹರಿಸುವಂಥ ಪ್ರಯತ್ನವನ್ನು ನಾವು ಮಾಡ್ತೀವಿ.
ಸರಿ ಸರ್, ಓಕೆ.
ಧರಣಿಯಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರಾದ ಶಕುಂತಲಾ, ಗೀತಾ, ಶಶಿರೇಖಾ, ಕಸ್ತೂರಿ ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.